ಅಂತ್ಯಕ್ರಿಯೆ ಆದ ಜಾಗದಲ್ಲಿ ನಾವು ಸ್ಮಾರಕ ಕಟ್ಟೇ ಕಟ್ತೀವಿ, ಬಿಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಡೆಮಾಲಿಷ್ ಯಾಕೆ ಮಾಡಿದೀರಾ ಅಂತ ಏನಾದ್ರು ಕೇಳಿದ್ರ? ಏನ್ ಕೇಳಿದ್ರು?
ಕೇಳಿದೆ, ಈ ಡೆಮಾಲಿಷ್ ಮಾಡೋಕ್ಕೆ ನನಗೆ ಅಷ್ಟು ಧೈರ್ಯ ಬರ್ತದೆ ಅಂದರೆ ಕಾನೂನಲ್ಲಿ ನಮಗೆ ಎಲ್ಲ ನಾವು ಕೋರ್ಟ್ಗೆ ಹಾಕೆಲ್ಲ ತೊಗೊಂಡಿದ್ದೋ, ಇಲ್ಲಾಂದರೆ ವಿಷ್ಣು ಸಮಾಧಿ ಡೆಮಾಲಿಷ್ ಮಾಡೋಕ್ಕೆ ನಮ್ಮ ಕೈಲಾಗುತ್ತಾ? ನಾನು ಉಳಿತ ಅವನು ಹೇಳ್ದ, ಅವ್ನಿಗೆ ಗೊತ್ತಿತ್ತು, ಅವ್ನಿಗೆ ತುಂಬ ಭಯ ಇತ್ತು, ಯಾರು ಗೊತ್ತೇ ಇರಲಿಲ್ವಲ್ಲ ಆಗಿತ್ತು. ಆಮೇಲೆ ಇಷ್ಟು ದಿನ ಯಾಕೆಂದರೆ 2000 ಜನವರಿಲಿ ಆದಂಥ ಆರ್ಡ್ರ್ ಇವತ್ತು ಗಂಟೆ ಯಾರು ಬಂದಿಲ್ವಲ್ಲ, ನಮ್ಗೆ ಅದಕ್ಕೆ ಅವಾಗ ಧೈರ್ಯ ಬಂತು, ಇಲ್ಲಾಂದರೆ ಅವ್ರು ಮುಟ್ತಿರಲಿಲ್ಲ. ಅದಕ್ಕೆ ಈ ನಮ್ಮ ಏನು ಈ ಓಡಾಡ್ತಿದ್ರು ಅವರಿಂದ ಸ್ವಲ್ಪ ತಪ್ಪಾಗಿರ್ಬೋದು, ಇಲ್ಲ ಅವ್ರಿಗೆ ಮಾಹಿತಿ ಇಲ್ಲದೆ ಇರ್ಬೋದು. ಮಾಹಿತಿ ಇದ್ರೆ ಅವರು ಫಾಲೋ ಮಾಡಬೇಕು. ಅದರ ಅಡ್ಡೆ
ಸರ್, ನೀವು ಕೇಳಲಿಲ್ವಾ? ಯಾಕಂದ್ರೆ ಕೋರ್ಟ್ ಆರ್ಡರ್ ಇರೋದು ಅನಧಿಕೃತವಾಗಿರುವಂತ ಒಂದು ಇದಿದೆ, ಸ್ಟ್ರಕ್ಚರ್ ಇದೆ, ಅದನ್ನ ಡೆಮಾಲಿಷನ್ ಮಾಡೋದು.
ಇಲ್ಲಿಗಲ್ ಸ್ಟ್ರಕ್ಚರ್.
ಅಲ್ಲಿ ವಿಷ್ಣು ಸಮಾಧಿ ಇದೆ ಅನ್ನೋದನ್ನ ಅವ್ರು ಮೆನ್ಷನ್ ಮಾಡಿರ್ಲಿಲ್ಲ.
ಅಲ್ಲಿ ನಾನು ಕೇಳಿದೆ, ವಿಷ್ಣು ಸಮಾಧಿ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ರೆ ಗೌರ್ಮೆಂಟ್ ಪೀಪಲ್ ಯಾರು ಇರಲಿಲ್ವಾ?
ನೀವು ಕೇಳ್ಬೇಕಿತ್ತು ಅದನ್ನ.
ಇಲ್ಲ. ಏನಂದರೆ ಕಾನೂನಲ್ಲಿ ಯಾರ್ಯಾರು ಏನೇನು ಅಡ್ಜಸ್ಟ್ ಆಗಿ ಗೊತ್ತಿಲ್ಲ. ನ್ಯಾಯಾಲಯದಲ್ಲಿ ಇದಕ್ಕೆ ದಯವಿಟ್ಟು ನಮ್ಗೆ ನ್ಯಾಯ ಸಿಗುತ್ತೆ. ನಾವು ಹೇಳ್ದೆ ಡೆಮಾಲಿಷ್ ಮಾಡಿ, ಅವ್ನಿಗೂ ತುಂಬ ಭಯ ಇದೆ, ಭಯ ಇತ್ತು ಕೂಡ. ಇಲ್ಲ ಅವ್ನು ಹೇಳ್ದ ದಯವಿಟ್ಟು ನಂಗೆ 3-4 ಜನ ಹೇಳಿದೆ, ಯಾವ ಕಾರಣ ನಿನ್ಗೆ ಬೇಡಪ್ಪ, 1 ಎಕರೆ ಬೇಡ, ಅರ್ಧ ಎಕರೆ ಬೇಡ, ಹತ್ತರಿಂದ ಅದು 10 ಕುಂಟೆ ಇಲ್ಲ 1-2 ಕುಂಟೆ ಅದೇನಿದೆ ನಮಗೆ ಕೊಡು, ನಿನಗೆ ಹಣ. ಆಮೇಲೆ ಹೇಳ್ದೆ ಹಣದ ಪಾಪ ಅವ್ನು ಸುಳ್ಳು ಹೇಳ್ಬಾರ್ದು, ಹಣ ಕೇಳಲಿಲ್ಲ, ಹಣ ಆದರೆ ನಾನು ಕೊಡೋಕ್ಕೆಲ್ಲ ಸರ್, ನಾನು ಮಾಡಿಕೊಡ್ತೀನಿ, ಏನೋ ಮಾಡ್ತೀನಿ, ಒಂದು ವಾರ ಟೈಮ್ ಕೊಡಿ ಅಂತ ಹೇಳಿದ್ರು. ನಂಗೆ ಪಾಪ
ಸರ್, ಇವಾಗ 10 ಗುಂಟೆ ಕೇಳ್ತಾ ಇದ್ದೀರಾ.
ಈಗ 5 ದಿನ ಟೈಮ್ ತಗೊಂಡಿದ್ದಾರೆ. ಏನ್ ಅವ್ರ ಬೇಡಿಕೆಯನ್ನು ಮತ್ತೆ ಅವ್ರ ಅಣ್ಣ ತಮ್ಮಂದಿರೆಲ್ಲ ಒಪ್ಪಿಗೆ ಇದೆ ಸರ್, ಎಲ್ಲ ಸಮ್ಮತ ಇದೆ?
ಅಣ್ಣ ತಮ್ಮದಿರಿಬ್ಬರು, ಬಾಲಣ್ಣ ಮಕ್ಕಳಿಬ್ಬರು ಸತ್ತೋಗ್ಬಿಟ್ಟವ್ರೆ. ಇಲ್ಲ, ಇವಾಗಿರೋದು ಮಗ ಯಾರೋ ಒಬ್ಬನೇ, ಕಾರ್ತಿಕ್ಕು, ಅಂದು ಶ್ರೀನಿವಾಸ್ ಮಗ, ದತ್ತು ಗಣೇಶ್ ಜೊತೆ.
ಕಾರ್ತಿಕ್.
ಅದರಿಂದ ಒಂದು ವಾರ ಟೈಮ್ ತೊಗೊಂಡಿದ್ದ. ಅವತ್ತಕ್ಕೆ ನಾವು ಕಾನೂನು ನಿನ್ನೆ ಆಲ್ರೆಡಿ ಮೊನ್ನೆ ಶುಕ್ರವಾರ ಶನಿವಾರ ನಮ್ಮ ಲಾಯರು ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆ ತೊಗೊಂಡು ಯಾವ ರೀತಿ ಮಾಡಬೇಕು ಗೊತ್ತಿಲ್ಲದೆ ಇದನ್ನು vishnuvardhan samadhi ಈ ರೀತಿ ಆಗಿದೆ ಅಂತ ಅವರು ಎಲ್ಲ ಮಾಡಿದರೆ, ನಿನ್ನೆ ಬೆಳಿಗ್ಗೆ 10 ಗಂಟೆಗೆ ಅಪ್ಲೈ ಮಾಡಿ ತಿರ್ಗಾ ಕಂಪ್ಲೀಟ್ ಸಬ್ಮಿಟ್ ಆದಾಗ 4 ಗಂಟೆ ಆಗಿದೆ.
ಸರ್, ಇವಾಗ ಕಾರ್ತಿಕ್ ಅವರು ನಿಂತ್ಕೊಂಡು ಡೆಮಾಲಿಷನ್ ಮಾಡಿಸಿದ್ದಾರೆ ಅಂತ ನೀವೇ ಹೇಳ್ತಾ ಇರೋದ್ರಿಂದ ಅವಶೇಷಗಳೆಲ್ಲಿದೆ ಅದನ್ನ ಕೇಳ್ಬೇಕಿತ್ತು. ಯಾಕಂದ್ರೆ ಎಲ್ಲ ಹುಡುಕಾಟದಲ್ಲಿದ್ದಾರೆ ಅಭಿಮಾನಿಗಳದ್ರದ್ದು.
ಈಗೇನಾಗಿದೆ ಅಂದರೆ, ನಾವು ನಿನ್ನೆ ಮಾತಾಡಿದಾಗ ಅದ್ರ ಬಗ್ಗೆ ಕೇಳಲಿಲ್ಲ. ಫಸ್ಟು ನಾನು ಇದ್ರ ಬಗ್ಗೆ ಕೇಳಿದೆ, ನಮಗೆ ಜಾಗ ಪೂಜೆ ಮಾಡ್ಲಿಕ್ಕೆ ಬೇಕು ಅಂತ ಹೇಳ್ದೆ. ಅವರೆಲ್ಲೆಲ್ಲಿ ಇಟ್ಟಿರ್ತಾರೆ ನೀನು ಕೇಳಲ್ಲ, ಅವರಷ್ಟೆಲ್ಲ ಅಲ್ಲಿ ಇಟ್ಟಿರ್ತಾರಾ, ಆ ಮಣ್ಣು ಬೇಕು ಅಂತಲೇ ಎಷ್ಟೋ ಜನ ಕೇಳ್ತಾರೆ. ಯಾಕೆಂದರೆ ಆ ಮಣ್ಣು ಕೊಡಿ ಅಂತ ಎಷ್ಟೋ ಜನ ನಮ್ಮ ಮಮ್ಮಿ ಕೇಳ್ತಾರೆ.
ಹೌದು
ಅದರಿಂದ ಆಗುತ್ತೆ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ,
ಸರ್.
ಈಗ ಸುದೀಪ್
ಎತ್ತಿಗೆ ಸಿಗುತ್ತೆ.
ಸರ್, ಇವಾಗ ಒಂದ್ ಸೆಕೆಂಡು.
ಅವರು
ಈಗ ಡೆಮಾಲಿಶು 10 ಗುಂಟೆ ಎಕರೆ ಮಾತ್ರ ಬೇಕು ಅಂತ ಹೇಳ್ತಾ ಇದೀರಾ, 10 ಗುಂಟೆ ಜಾಗ ಮಾತ್ರ ಬೇಕು ಅಂತ ಇವಾಗ ಇಸ್ಕೋತೀರಾ, ಅವ್ರು ಕೊಡ್ತಾರೆ. ನಾಳೆ ಕಾರ್ತಿಕ್ ಮೊಮ್ಮಕ್ಳು ಬರೋದಿಲ್ಲ ಆ ಜಾಗಕ್ಕೆ, ಅವ್ರು ಬಂದು ಮತ್ತೆ ಡೆಮಾಲಿಷ್ ಮಾಡೋದಿಲ್ಲ ಅಂತ ಏನ್ ಗ್ಯಾರಂಟಿ?
ಅದಕ್ಕೆ ಕಾನೂನು ಚೌಕ್
ಯಾಕೆ ಸರ್ಕಾರ ಮುಟ್ಗೋಲು ಹಾಕೋಬೇಕು ಆ ಇಡೀ 10 ಎಕರೆ ಜಾಗ ಅಂತ ಯಾಕೆ ಡಿಮ್ಯಾಂಡ್ ಮಾಡ್ತಾ ಇಲ್ಲ?
ಅಲ್ಲ, ಮದುವೆನೇ ಆಗಿಲ್ಲ ಬಿಡಿ, ಮೊಮ್ಮಕ್ಳೆಲ್ಲಿ ಬರುತ್ತೆ?
ಅಲ್ಲಮ್ಮ,
ಅಲ್ಲ ಅಲ್ಲ,
ನಾಳೆ ಮದ್ವೆ ಆದ್ರೆ ನಾಳೆ ಬರುತ್ತೆ, ನಿಮ್ಗೂ ಮದ್ವೆ ಆದ್ರೆ ನಾಳೆನೇ ಬರುತ್ತೆ.
ಇಲ್ಲ ಇಲ್ಲ, ಅದು ಕಾನೂನು ಚೌಕಟ್ಟಲ್ಲಿ ಅದನ್ನು ಪತ್ರ ಮುಖೇನ, ಕಾನೂನು ದಾಖಲೆ ಮುಖೇನ ಮಾಡಬೇಕು. ಮೊಮ್ಮಕ್ಕಳು ಬರಲಿ, ಮರಿಮಕ್ಕಳು ಬರಲಿ, ಅವ್ರ ತಾತಿರು ಬರಲಿ, ದಾಖಲೆ ಅವತ್ತೇನಾರು ಕರೆಕ್ಟಾಗಿದ್ರೆ ಇವತ್ತು ಇದು ಆಯ್ತಿಲ್ಲ.
ಅದಕ್ಕೆ ಸರ್ಕಾರ ಅದನ್ನು ವಶಪಡಿಸ್ಕೋಬೇಕು ಅನ್ನೋದೇ ನಮ್ಮ ಆಗ್ರಹ.
ದಾಖಲೆ ಮುಖ್ಯ ಸರ್. ಈಗ ಸರ್ಕಾರ ದಯವಿಟ್ಟು ವಶಪಡಿಸ್ ನೋಡಿಮ್ಮ.
ಹೌದು, ಯಾಕೆ ಅದಕ್ಕೆ ಡಿಮ್ಯಾಂಡ್ ಮಾಡ್ತಿಲ್ಲ ನೀವು ಅಂತ?
ಅದನ್ನೇ ಮಾಡ್ತಾ ಇರೋದು,
ಮಾಡಿದೀವಿ ಮೇಡಮ್, 2
ಇವಾಗ ಇರಪ್ಪ, ಸರ್ಕಾರ ನೋಡಮ್ಮ ಸ್ಟುಡಿಯೋ ಅಂತ ಕೊಟ್ಟಿದ್ರೆ ಸ್ಟುಡಿಯೋ ಮಾಡಲಿ, ಡೆವಲಪ್ ಮಾಡಲಿ ಅಂತ.
ಅದನ್ನೇ ಸರ್ ಕೊಟ್ಟಿದ್ದೀನಿ ದಾಖಲೆ ಕೊಟ್ಟಿದ್ದೀನಿ.
ಈಗ 20 ಎಕರೆ ಸರ್ಕಾರ ಎಲ್ಲ ಗೊಂದಲದ ವಾಣಿಜ್ಯ ಮಂಡಳಿ ಆಗ್ಬೋದು, ಚಿತ್ರರಂಗದ ಆಗ್ಬೋದು, ಸ್ಟುಡಿಯೋ ಮಾಡಬೇಕು ಅಂದ್ರೆ ಎಲ್ಲ ಈಗ 10 ಎಕರೆ ಮಾರಿರೋ ಅವ್ರಿಗೆಲ್ಲ ತೊಂದರೆ ಆಗುತ್ತೆ. ಪಾಪ ಅಮಾಯಕರೆಲ್ಲ ತೊಗೊಂಡಿದ್ದೆ, ಅವ್ರಿಗೆ ತೊಂದರೆ ಆಗಬಾರ್ದು, ಯಾರಿಗೂ ತೊಂದರೆ ಆಗ್ಬಾರ್ದು. ಅದಕ್ಕೆ ಕಾರ್ತಿಕ್ ಹೇಳಿದೆ, ಕಮರ್ಷಿಯಲ್ ಆಕ್ಟಿವಿಟಿ ಏನಾದ್ರು ಇದ್ದರೆ ಕಾನೂನಲ್ಲಿ ತುಂಬ ತಪ್ಪಾಗುತ್ತೆ, ಮಾಡೋಕ್ಕಾಗಲ್ಲ.
ಸರ್, ಡೆಮಾಲಿಷ್ ಮಾಡೋ ಕಾರಣ ಏನಂತ ಸರ್ ಕಾರ್ತಿಕ್ ಅವ್ರು ಇದಕ್ಕೆ ತಗೊಂಬಂದು?
ಡೆಮಾಲಿಷ್ ಕಾಡ್ರವ ಅಂದರೆ ಆಲ್ರೆಡಿ ಅವರು ಮೈಸೂರಲ್ಲಿ ಇದು ಸಮಾಧಿ ಇದೆ, ಅದು ಇಲ್ಲಿ ಇಲ್ಲಿ ಏನಿಲ್ಲ, ಎಲ್ಲ ಅಲ್ಲಿ ಆಗ್ಬಿಟ್ಟಿದೆ, ಅದಕ್ಕೆ ಕೋರ್ಟ್ಗೆ ಹಾಕಿ ಅಪ್ಲಿಕೇಶನ್ ತಗೋ ಮಾಡ್ಕೊಂಬಿಟ್ಟವ್ರೆ. ಈಗೇನಾಗಿದೆ, ನ್ಯಾಯಮೂರ್ತಿಗಳು ಭಾರತ ದೇಶದ ಎಲ್ಲೆಲ್ಲಿರೋ ಬಂದಿರ್ತಾರೆ. ಇಲ್ಲಿ ಆ ಸಬ್ಜೆಕ್ಟ್ ಬಂದಾಗ ಅದು ಸಂಬಂಧಪಟ್ಟಂಥ ನಮ್ಮ PP ಆಗ್ಬೋದು, ಗೌರ್ಮೆಂಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗ್ಬೋದು, ಲಾಯರ್ಗಳು ದಯವಿಟ್ಟು ಈ ಥರ ಒಂದು ಸೆಲೆಬ್ರಿಟಿ ಈ ಥರ ಆಗಿದೆ, ಈ ಥರ ಆಗಿದೆ ಎಕ್ಸ್ಪ್ಲೇನ್ ಮಾಡಿದ್ರೆ ಯಾರು ಕೊಡಲ್ಲ, ಗೊತ್ತಿರಲ್ಲ ಈ ಥರ ಆಗಿದೆ ಅಂತ ಕೇಳೋಕ್ಕೆ ಇಷ್ಟ ನಾನು ಅನ್ಕೋತೀನಿ.
ಸರ್ ಫ್ಯಾಮಿಲಿಗೆ ಏನಾದ್ರೂ ಸೂಚನೆ ಕೊಟ್ಟಿದ್ರಂತಾನೆ ಈ ತರ? ಅಂದ್ರೆ ಜನವರಿಯಲ್ಲೇ ನೋಟಿಸ್ ಇರೋದು
ಅವನು ನಿನ್ನೆ ಕಾರ್ತಿಕ್ ಕೇಳಿದ್, ನಾನು ಕೇಳಿದ ಪ್ರಕಾರ ಪ್ರತಿಯೊಬ್ಬರು ಗೊತ್ತು ಅಂತ ಹೇಳ್ದ. ನಾನು ಹೇಳಿದೆ, ನನಗೆ ಹೇಳಿದಲ್ಲ, ನಾನು ಇದೇ ಮಾತು ಹೇಳಿದೆ, ನೀನು ಒಂದು ಮಾತು ನನಗೆ ಹೇಳಿರ್ಬೋದಾಯ್ತು, ಅಟ್ಲೀಸ್ಟ್ ವಾಣಿಜ್ಯ ಮಂಡಳಿಗೆ ಹೇಳ್ಬಾರ್ದು, ಅಟ್ಲೀಸ್ಟ್ ರಾಕ್ಲೈನ್ ವೆಂಕಟೇಶ್ಗೆ ಹೇಳ್ಬೋದಾಯ್ತು, ಬೇರೆ ಬೇಡ, ನನಗೆ ಹೇಳ್ಬೋದು, ರಾಕ್ಲೈನ್ ವೆಂಕಟೇಶ್ ಹೇಳ್ಬಾರ್ದು, ಅಟ್ಲೀಸ್ಟ್ ನಮ್ಮ ವಿಷ್ಣುಸೇನ ಪ್ರಸನ್ನ ಅವ್ರಿಗೆ ಹೇಳ್ಬೋದಾಯ್ತು.
ಫ್ಯಾಮಿಲಿ
ವಾಣಿಜ್ಯ ಇಷ್ಟು ನಿಮ್ಗೆ ಯಾರು ಸ್ಪಂದಿಸಿಲ್ಲ ನನಗೆ ಹೇಳ್ಬೋದಾಯ್ತಲ್ಲ, ನಾವು ಸ್ಪಂದಿಸ್ತಿದ್ವಲ್ಲ. ಇಲ್ಲ ಅಣ್ಣ ಎಲ್ಲರಿಗೂ ಗೊತ್ತು ಗೊತ್ತು ಅಂದ್ಕೊಂಡೆ, ಯಾಕೆ ಗೊತ್ತೈತೆ
ಸರ್, ಇವಾಗ ಅವರು ನೋಟಿಸ್ ಕೊಟ್ಟಿದ್ರೆ ಅವರಿಗೆ
ಎಲ್ಲರಿಗೂ ಗೊತ್ತು ಅಂದ್ರೆ ಫ್ಯಾಮಿಲಿ ಅವ್ರಿಗೆ ಗೊತ್ತಿದೆ ಅಂತ.
ಎಲ್ಲರಿಗೂ ಗೊತ್ತಿದೆ ಅಂತ ಹೇಳ್ದ.
ಸರ್, ಫ್ಯಾಮಿಲಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ರೆ ಅವ್ರ ಹತ್ರ ಸೈನ್ ಹಾಕಿಸ್ಕೊಂಡಿರ್ತಾರಲ್ವಾ ಸರ್, ನೋಟಿಸ್ ರಿಸೀವ್ಡ್
ಯಾರಿಗೂ ಗೊತ್ತಿಲ್ಲ ಮೇಡಮ್, ಯಾರಿಗೂ ಗೊತ್ತಿಲ್ಲ.
ಅವನು ಯಾರು ಪಾರ್ಟಿ ಮಾಡಿಲ್ಲ, ಅವನು ಪಾರ್ಟಿ
ಅಂತ.
ಯಾರನ್ನು ಪಾರ್ಟಿನೇ ಯಾರನ್ನೂ ಪಾರ್ಟಿ ಮಾಡಿಲ್ಲ, ಮಿಸ್ಯೂಸ್
ಮಾಡಿಲ್ಲ.
ಅಲ್ಲ ಸರ್, ಇವಾಗ ಓಕೆ ಏನು ಹೇಳಲಿಲ್ಲ
ಮಾಡಿ ಮಾಡಿರೋದು.
ಯಾಕೆ ಅವ್ನಿಗೆ ಶಿಕ್ಷೆ ಕೊಡ್ಸಕ್ ಯಾಕೆ ನೀವು ಹೋರಾಡಬಾರ್ದು ಕಾರ್ತಿಕ್ಗೆ?
ಅಂದ್ರೂ ಡೆಮಾಲಿಷನ್ ಮಾಡ್ತಾ ಒಂದು ಮಾನವೀಯತೆ ದೃಷ್ಟಿಯಿಂದ ಆದ್ರೂ ಮನೆಯವರಿಗೆ ತಿಳಿಸಿದಾರಾ?
ಶಿಕ್ಷೆ ಕಾನೂನು ಹೋರಾಟ ಮಾಡ್ತಾ ಇದೀನಿ ಮೇಡಮ್.
ಯಾರು ಇದು ಯಾರು ತಿಳಿಸಿರ್ಬಿಟ್ಟಿದ್ದೆ? ಅವನು ಹೇಳ್ದಾಗ ನೋಟಿಸ್ ಹೋಗಿರೋದು ಗೊತ್ತು, ಡೆಮಾಲಿಷ್ ಮಾಡಿ ಯಾರು ತಿಳಿಸಿಲ್ಲ. ಡೆಮಾಲಿಷ್ ಮಾಡಿ ಯಾರು ತಿಳಿಸಿ ಸುಮ್ಮನೆ ಇರ್ತಾರಾ?
ಅಲ್ಲ, ಈ ತರ ಮಾಡ್ತೀವಿ ಅಂತ.
ಇಲ್ಲ, ಯಾರಿಗೂ ತಿಳಿಸಿ ಡೆಮಾಲಿಷ್ ತಿಳಿಸಿಲ್ಲ. ಜನವರಿ ಆರ್ಡರ್ ಆಗಿದೆ, ಎಲ್ಲರಿಗೂ ಗೊತ್ತು ಅಂತ ಅವನಂದ. ಇದನ್ನು ಇನ್ನೊಂದು ಸತಿ ನಾವು
ಸರ್, ಈಗ sudeep ಅವ್ರಿಗೆ ಒಂದ್ ಕಡೆ ಅರ್ಧ ಎಕರೆ ತಗೊಳಕಂತ ಹೊರಟಿದ್ದಾರೆ, ನೀವು ಅಲ್ಲೇ ಆಗ್ಬೇಕು ಅಂತ ಹೇಳಿ ಮೋಸ್ಟ್ಲಿ sudeep ಅವ್ರ ಜೊತೆಗೆ ಅವ್ರನ್ನ ನಿಮ್ ಜೊತೆಗೆ ಸೇರ್ಸ್ಕೊಂಡ್ರೆ
sudeep ಅವ್ರು ತೊಗೊಳ್ಳೋದಕ್ಕೆ ನಾವು ಸ್ವಾಗತ ಆಗ್ತೈತಿ. sudeep ಅವ್ರು ನಾವು ಸೇರ್ಸ್ಕೊಳ್ಳಲ್ಲ, ನಾವು ಅವ್ರ ಜೊತೆ ಸೇರ್ಕೋತೀವಿ, ತಪ್ಪೇನಿಲ್ಲ. ಯಾಕೆ ನಾವು sudeep ಒಬ್ಬ ಕಲಾವಿದರು, ಅವ್ರು ಬಂದು ಪಾಪ ಅವ್ರದ್ದು ಎಲ್ಲದೂ ಕರೆಯಕ್ಕಲ್ಲ, ಅವ್ರು ತೊಗೊಳೋದು ಅವ್ರ ಜೊತೆಲಿ ಇರ್ತೀವಿ, ನಾವೇ ಇದನ್ನು ಹೋಗಿ ಮೀಟಿಂಗ್ ಮಾಡಿ ಈ ರೀತಿ ಇದೆ ದಯವಿಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ. ಅವ್ರಿಗೆ ಗೊತ್ತಿರಲ್ಲ.
ಸರ್,
ಈಗ ನೀವು ಲೀಗಲಿ ಎಲ್ಲ
ಇಲ್ಲ, ಅವ್ರ ಸಪೋರ್ಟ್ ನ ಇದೇ ಜಾಗಕ್ಕೆ ತಾವುದಲ್ಲ ಸರ್.
ಒಂದೇ ಜಾಗದಲ್ಲಿ ಎಲ್ಲ ಮಾಡ್ಬೋದಲ್ವಾ ಸರ್?
ಈಗ sudeep ಅವ್ರ ಜೊತೆ ಒಂದು ಭೇಟಿ ಮಾಡಿ, ಹೌದು, ಈಗ ಅಭಿಮಾನ್ ಸ್ಟುಡಿಯೋ ಕಡೆಗೆ ನೀವು ಸಾಥ್ ಕೊಡಿ ಸರ್ ಅಂತ ಮಾತಾಡ್ಬೋದಲ್ಲ ಅಂತ.
ಅಭಿಮಾನ್ ಸ್ಟುಡಿಯೋ ತಗೊಂತೀರಾ 10 ಕುಂಟೆ ಅಂತಂದ್ರೆ ಅಲ್ಲೇ ಪುತ್ತಳಿನೂ ಅಲ್ಲೇ ಮಾಡ್ಬೋದಲ್ವಾ? ಏನಕ್ಕೆ ಅಲ್ಲೊಂದ್ ಕಡೆ ಅಲ್ಲೊಂದ್ ಕಡೆ ನೀವೇ ಚಿತ್ರ ಚಿತ್ರ ಮಾಡ್ತಾ ಇದ್ದೀರಾ ವಿಷ್ಣುವರ್ಧನ್ ಸರ್ ಇದನ್ನ ಸಮಾಧಿನ.
ಇಲ್ಲಮ್ಮ, ಇದನ್ನು ಇಲ್ಲ, ಇಲ್ಲಿ ಕೇಳಿ,
ಈಗ ಅವರು ಸ್ವಂತ ಪಾಪ ದುಡ್ಡಿಂದ ಮಾಡ್ತಾ ಇರೋದು, ನಾವು ಮಾಡಬಾರ್ದು ಅಂತ ಹೇಳಕ್ ಬರಲ್ಲ.
ಇಲ್ಲ ಇಲ್ಲಿ ಇಲ್ಲ, ಯಾರು ಮಾಡಬಾರ್ದು.
ಅಲ್ಲ, ಅವ್ರಿಗೆ ಏನಾಗಿದೆ ಅಂದ್ರೆ ಸರ್, ಈಗ
ಅವ್ರ ಗೌರವ ಕೊಡ್ಬೇಕಲ್ವ ನಾವು.
ಇರಪ್ಪ, ಇಲ್ಲಿ ಗೊತ್ತಿಲ್ಲದ ಮಾತಾಡ ಸರ್.
ಅಲ್ಲ ಸರ್, ಮಂಜು ಸರ್, ಈಗ ಅವ್ರಿಗೆ ಏನಾಗಿದೆ ಅಂದ್ರೆ
ಸ್ವಂತ ದುಡ್ಡವ್ರು ಅವ್ರಿಗೆ ಮನ ನೊಂದು, ಅವ್ರಿಗೆ ಜಾಗ ಸಿಕ್ಕಿಲ್ಲ ಅದನ್ನೊಂದು ಪಾಪ ತಗೋತಾ ಇರೋದು.
ಯಾಕಂದ್ರೆ ಅವರು ವಿಡಿಯೋ ಮಾಡಿ ಬಿಟ್ಟು ಹೇಳಿದ್ದಾರೆ.
ಸುಮ್ಮ ಸುಮ್ಮನೆ ಹಂಗೆಲ್ಲ ಮಾತಾಡಬೇಡಿ ಯಾರ ಬಗ್ಗೆನೂ, ಯಾವುದೇ ಕಲಾವಿದ್ರ ಮಾತಾಡೋದು.
ಸರ್, ನೀವು sudeep ಸರ್ ಸರ್ಕಾರದ ಹತ್ರ CM ಹತ್ರ ಹೋಗಿ ಮಾತಾಡಿದ್ರೆ ಯಾಕೆ ಸರ್ ಆಗಲ್ಲ?
ಅದೇ ನಾನು ಕೂಡಲೇ ನಾನು sudeep ಅವ್ರು ಮೀಟ್ ಮಾಡ್ತೀನಿ, ನನಗೆ ಇಷ್ಟು ದಿನ ಗೊತ್ತಿರಲ್ಲ, ವರಮಹಾಲಕ್ಷ್ಮಿ ಅದಾದಮೇಲೆ ನಂಗೆ ಗೊತ್ತಾಗಿಲ್ಲ, ಅದರಿಂದ ಓಡಾಡ್ತಾಯಿದ್ದೆ, ಅದನ್ನೇ ಕೇಸೆಲ್ಲ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಆಗುತ್ತೆ.
ಈಗ ನಾನು ಎಲ್ಲ ಫಸ್ಟು ನಾನು ದಾಖಲೆ ರೆಡಿ ಮಾಡ್ಕೋಬೇಕಲ್ಲ, ನಾನು ಮಾತಾಡ್ಬೇಕು ನನ್ನ ಏನಿದೆ ಅಂತ ಕೇಳಿದಾಗ ಏನಾಗುತ್ತೆ, ಸುಮ್ಮನೆ ಎಲ್ಲರದು ಓದೋ ಬಂದ ಪುಟ್ಟ ಓದೋ ಪುಟ್ಟ ಆಗಬಾರ್ದು. ಅದನ್ನು ದಾಖಲೆ ಎಲ್ಲ ರೆಡಿ ಮಾಡಿ ಲಾಯರ್ ಕೂತ್ಕೊಂಡಿದ್ದೀನಿ. ಆಗ ಶ್ರೀನಿವಾಸ್ ಕೇಳಿದ್ದೀನಿ, ದಾಖಲೆಗಳು ನಿಮ್ಮ ಲಾಯರ್ ಹತ್ರ ಮೀಟ್ ಮಾಡಿಸು ಅಂತ ನಾನು ಕೇಳಿದ್ದೀನಿ. ನಮ್ಮ ನಾಗೇಂದ್ರ ಪ್ರಸಾದ್ ಹೇಳಿದ್ದಾರೆ, ಅವರು ನಮ್ಮ ಲಾಯರ್ ಹತ್ರ ಮಾತಾಡ್ತೆ, ಅವ್ರನ್ನ ಲಾಯರ್ನ ಮಾತಾಡ್ತೆ, ಅವರಿಬ್ಬರು ಎಲ್ಲರೂ ಒಟ್ಟಾಗಿ ಸೇರ್ಕೊಂಡಾಗ ಜಾಸ್ತಿ ಫೋರ್ಸ್ ಇರುತ್ತೆ. ಈಗ sudeep ಅವ್ರು ಮೀಟ್ ಮಾಡ್ತೀನಿ, ಮೀಟ್ ಮಾಡಿ ನಾನು ಇದನ್ನ ಎಕ್ಸ್ಪ್ಲೈನ್ ಮಾಡಿ ಈ ರೀತಿಯಾಗಿ ಸರ್ ಇದಕ್ಕೆ ಏನು ಮಾಡ್ತೀರಿ, ಮುಂದಕ್ಕೆ ಯಾವ ರೀತಿ ಮಾಡೋದ ಕೇಳ್ತೀನಿ, ತಪ್ಪೇನಿದೆ ಸರ್. ಇದು ನನಗೆ ಇಲ್ಲಿ ಯಾರು ಯುಗೋ ಅಲ್ಲ, ಇಲ್ಲಿ ಯಾರು ದೊಡ್ಡವರಲ್ಲ, ನಮ್ಮ ಸಾರ್ ದೊಡ್ಡದೇ ಅಷ್ಟೇ, ವಿಷ್ಣು ಸೇನಾ ಮುಖ್ಯ, ನಂಗೆ ಬೇರೆ ಯಾರಿಲ್ಲ. sudeep ಅವ್ರನ್ನ ನಾನೇ ಮೀಟ್ ಮಾಡ್ತೀನಿ. ಪಾಪ ಅವರು ಯಾವಾಗ ಇಲ್ಲಿ ಕೊಡಲ್ಲ ಅಂತ ಗೊತ್ತಾದ ಜಾಗ ತೊಗೊಂಡಿದ್ರೆ ಖುಷಿ ಆಯಿತು. ದಯವಿಟ್ಟು ನಾವು ಇಲ್ದೇ ಇರೋದೆಲ್ಲ ಬೇರೆ ಯಾರು ಲೂಸ್ ಟಾಕ್ ಯಾರೇ ಆಗಲಿ ಯಾವ ಅಭಿಮಾನಿ ಆಗಲಿ ಮಾತಾಡಬಾರ್ದು. ನಿಮ್ಮಲ್ಲಿ ಕಳಕಳಿಯಿಂದ ಮನವಿಗೆ ಬರ್ತೀನಿ.
ಸರ್, ಮೈಸೂರಿಗೆ ಹೋಗ್ತಾ ಇದ್ದೀನಿ, ಹೋಗಲ್ಲ, ಇಲ್ಲೇ ಪ್ರತಿ ವರ್ಷ ಹೋಗ್ತಾ ಇದ್ದೀನಿ ಅಂತ ಅಂದ್ರೆ ನಾವು ಒಂದು 7-8 ವರ್ಷ ಬಂದಿದ್ದೀವಿ. ನಾವು k manju ಅವ್ರನ್ನ ನೋಡ್ಲೇ ಇಲ್ವಲ್ಲ 25 ವರ್ಷ.
ಯಾರ ಕಣ್ಣು ಕಾಣಿಸ್ಕೋಬೇಕು ಅಂದಿಲ್ಲ, ಯಾರ ಕಣ್ಣು ಕಾಣಿಸ್ಕೋಬೇಕು ಅಂತಿಲ್ಲ.
ಅವ್ರು ಯಾವ ಟೈಮಿಗೆ ಬರ್ತಾರೆ, ಯಾವ ಟೈಮಿಗೆ ಹೋಗ್ತಾರೆ.
ನಮ್ಮೆಲ್ಲಮ್ಮ ನನ್ನ ಮನದಲ್ಲಿ ಇರ್ಬೇಕಾದ್ರೆ ಅಮ್ಮ ಅವ್ರನ್ನ ದಿನ ಬೆಳಗಾರ ನಮಸ್ಕಾದ್ರೆ ಬರ್ತೀವಿ ಇರಪ್ಪ.
ಇಲ್ಲ, ಮಗನೂ ಕರ್ಕೊಂಡ್ ಬರ್ತಾರೆ.
ನಾನು ಯಾರಿಗಾರು ತೋರಿಸಿ ಆಡಂಬರ ಮಾಡ್ಬೇಕು, ನಾನು ಯಾರು ಕಾಣಬಾರ್ದು ಅಂತ ನಾನು ಹೋಗ್ತೀನಿ. ನಾನು ಹೃದಯದಲ್ಲಿದ್ದಾರೆ. ಅದರಿಂದ ನನ್ನ ಆತ್ಮಪೂರ್ವಕವಾಗಿ ವಿಷ್ಣು ಸರ್ ಮನಸ್ಸಲ್ಲಿದ್ದಾರೆ. ನಾನು ಅವ್ರನ್ನೇನು ಬಯಸೋದು ಅಂದರೆ ಅವ್ರ ಆಶೀರ್ವಾದ ಒಂದೇ ಬಯಸೋದು, ಇನ್ನೇನು ಬಯಸಲ್ಲ.
ಸರ್, ಕಳೆದ ವರ್ಷ ಎಲ್ಲ ಬಿಟ್ಟೇ ಇರ್ಲಿಲ್ಲ ಅವ್ರನ್ನ. ಹೆಂಗ್ ಹೋದ್ರಿ ಅಂದ್ರೆ ಯಾರನ್ನ ಬಿಟ್ಟಿರ್ಲಿಲ್ಲ, ನೀವ್ ಹೇಗ್ ಹೋದ್ರಿ?
ಯಾರು ಹೇಳಿದ್ದು ಬಿಟ್ಟಿದ್ದಾರೆ ಯಾರು? ಅಮ್ಮ, ನಾನು ಸುಮಾರು ಸತಿ
ಕೆಲವ್ರನ್ನ ಬಿಟ್ಟಿರ್ಲಿಲ್ಲ.
ಮೇಡಮ್, ನಮ್ಮನ್ನು ಬಿಟ್ಟಿದ್ದಾರೆ.
ಸ್ಟುಡಿಯೋ ಇದ್ದಾಗ ಹೋಗಿದ್ದೀನಿ, ಅದಿಲ್ದಾಗ ಹೋಗಿದ್ದೀನಿ, ತುಂಬ ತೆಗೆದಿದ್ದೀನಿ.
ಓಕೆ.
ನಮಗೆ ಯಾವತ್ತೂ ಸ್ಟುಡಿಯೋದಲ್ಲಿ ತೆಗಿಯಲ್ಲ ಅಂತ, ಯಾಕೆಂದರೆ ನಾನೊಬ್ಬ ನಿರ್ಮಾಪಕ ಆದ್ದರಿಂದ ನಮ್ಮನ್ನು ಫಸ್ಟು ಸ್ವಾಗತಿಸ್ತಾರೆ. ಆಮೇಲೆ ನಾವು ಹೋಗಿ ಎಲ್ಲೇನು ಭಜನೆ ಮಾಡೋದು, ಹೋಗಿ ದೇವಸ್ಥಾನಕ್ಕೆ ಹೋಗ್ತೀನಿ, ನಮಸ್ಕಾರ ಹಾಕೊಂಬತ್ತೀನಿ. ದಯವಿಟ್ಟು ಈ ರೀತಿ ಕನ್ಫ್ಯೂಸ್ ನೀವು ಮಾಡಬೇಡಿ ಅಂತ ಕೇಳ್ಕೊತೀನಿ.
ಓಕೆ.
Thank you, ಧನ್ಯವಾದಗಳು.